ನಮಸ್ತೆ ಎಲ್ಲರಿಗೂ, ಪನೋಲಿಬೈಲು vinnu recipe ಚಾನಲ್ಗೆ ಸ್ವಾಗತ. ನಾವು ಗಣೇಶ ಹಬ್ಬಕ್ಕೆ ಮಾಡುವಂಥ, ಎಲ್ಲರ ಮನೆಗಳಲ್ಲಿ ಮಾಡುವಂಥ ಕಡಲೆಕಾಯಿ ಉಸುಳಿಯನ್ನು ನಾವು ಒಮ್ಮೆ ಮಾಡುವ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಾವೀಗ ಗಣೇಶ ಹಬ್ಬಕ್ಕೆ ಮಾಡುವಂತಹ ಎಲ್ಲ ನೈವೇದ್ಯಗಳಲ್ಲಿ ಅದು ಒಂದು ನೈವೇದ್ಯವನ್ನು ನಾನೀಗ ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ, ಕಡಲೆಕಾಯಿ ಉಸುಳಿ ಅಂತ. ಈಗ ಸ್ಟಾರ್ಟ್ ಮಾಡುವ. ಈಗ ನಾವೊಂದು ಬೌಲಲ್ಲಿ ಒಂದೂವರೆ ಬೌಲ್ನಷ್ಟು ನಾನು ಕಡಲೆಕಾಯನ್ನು ನೆನೆಸಲಿಕ್ಕೆ ಹಾಕ್ತೇನೆ. ಅಂದರೆ ಅದನ್ನು ಚೆಂದವಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಆದ ನಂತರ ನಾವು ಅದನ್ನು ನೆನೆಯಲಿಕ್ಕೆ ಹಾಕಬೇಕು. ಈಗ ನಾನು ಒಂದೂವರೆ, ಒಂದು ಮುಕ್ಕಾಲಷ್ಟು ಬೌಲಲ್ಲಿ ಹಾಕಿದ್ದೇನೆ. ಇದನ್ನೀಗ ಚೆಂದ ಮಾಡಿ ಒಂದು 3 ಸಲ ನಾನು ತೊಳೆದು ಆದ ನಂತರ ನಾನು ಇದನ್ನು ಒಂದು ಓವರ್ ನೈಟ್ ಫುಲ್ಲು ನಾನು ನೆನೆಯಲಿಕ್ಕೆ ಬಿಡ್ತೇನೆ. ಒಂದು 8 ಗಂಟೆ ತನಕ ನೆನೆಯಲಿಕ್ಕೆ ಬಿಡ್ತೇನೆ. ಈಗ ನಾನು 8 ಗಂಟೆ ನೆನೆದಾದ ನಂತರ ಈಗ ನೋಡಿ ಚೆಂದವಾಗಿ ಎಷ್ಟು ಚೆಂದ ದೊಡ್ಡ ದೊಡ್ಡಾಗಿದೆ ನೋಡಿ ಕಡಲೆಕಾಯಿ. ಹಾಗೆ ಈ ಕಡಲೆಕಾಯನ್ನು ಈಗ ನಾವು ಹೇಗೆ ಕಡಲೆಕಾಯಿ ಉಸುಳಿ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಸೊ ಈಗ ನಾವಿದನ್ನು ಫಸ್ಟಿಗೆ ನಾವಿದನ್ನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡುವ. ಒಂದು 4-5 ವಿಸಿಲು ಹಾಕುವ. ಯಾಕಂದರೆ ಇದು ಕಡಲೆಕಾಯಿ ತುಂಬ ಸಾಫ್ಟ್ ಆಗಬೇಕು, ನಮಗೆ ಕೈಯಲ್ಲಿ ಜಜ್ಜುವಾಗ ಅದು ಹಿಚುಕಿದಾಗೆ ಹಾಗೆ ಆಗಬೇಕು. ಅದಕ್ಕೋಸ್ಕರ ಈಗ ನಾವು ಸ್ವಲ್ಪ ನೀರಿಟ್ಟು ಕುಕ್ಕರಲ್ಲಿ ಅದಕ್ಕೆ ನಾವು ಈ ಕಡಲೆಕಾಯನ್ನು ಹಾಕುವ. ಈ ಕಡಲೆಕಾಯಿಯನ್ನು ಹಾಕಿ ಒಂದು 4-5 ವಿಸಿಲು ಬರುವಷ್ಟು ನಾವು ಇದನ್ನು ಕುಗ್ಗಿಸುವ. ಸೊ ಇದಕ್ಕೆ ಮತ್ತು ಬೇಯುವಾಗ ಇದಕ್ಕೆ 1 ಸ್ಪೂನ್ನಷ್ಟು ಉಪ್ಪು ಸಹ ಹಾಕುವ. ಒಂದು ಸ್ಪೂನ್ ಸಾಕು ಉಪ್ಪು. ಮತ್ತು ಬೇಕಾದರೆ ನಾವು ಮತ್ತೆ ಮಸಾಲೆಗೆ ಹಾಕುವ. ಈಗ 1 ಸ್ಪೂನ್ ಉಪ್ಪು ಹಾಕಿ ಇದನ್ನು ಈಗ ಒಂದು 5 ವಿಸಿಲನ್ನು ಕೂಗಿಸುವ. ಈಗ 5 ವಿಸಿಲು ಆದ ನಂತರ ನಾವು ಅದಕ್ಕೆ ಐದು ಇದು ಇದು ಬೇಯುವಾಗ ನಾವು ಇದಕ್ಕೆ ಮಸಾಲೆಯನ್ನು ರೆಡಿ ಮಾಡುವ. ನೋಡಿ, ಇದು 5 ವಿಸಿಲಾಗಲಿ, ಆದ ನಂತರ ನಾವು ಬೇರೆ ಪ್ರೊಸೆಸ್ಗೆ ಹೋಗುವ. ಈಗ ನಾವೊಂದು ಮಸಾಲೆ ರೆಡಿ ಮಾಡೋದಕ್ಕೆ ಬೇಕಾಗುವ ಈಗ 2 ಕಾಯಿ ಮೆಣಸು, ಒಂದು ದೊಡ್ಡ ಶುಂಠಿ, ಅದನ್ನು ಕಟ್ ಕಟ್ ಮಾಡಿ ಹಾಕ್ತೇನೆ, ದೊಡ್ಡ ಶುಂಠಿ. ಮತ್ತು ಒಂದು ಒಂದು ಅರ್ಧ ಬೌಲ್ನಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಂಥ ಅರ್ಧ ಬೌಲ್ನಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಅರ್ಧ ಬೌಲ್ನಷ್ಟು ತೆಂಗಿನ ತುರಿ. ಇಷ್ಟನ್ನೆಲ್ಲ ಹಾಕಿ ನಾವು ಗ್ರೈಂಡ್ ಮಾಡಬೇಕು. ನಾವು ನೀರು ಹಾಕಬಾರ್ದು ಇದಕ್ಕೆ, ನೀರು ಹಾಕದೆ ನಾವು ಗ್ರೈಂಡ್ ಮಾಡಬೇಕು. ನೀರು ಹಾಕದೆ ಮಾಡಬೇಕಂದ್ರೆ ನೀರು ಹಾಕಿದರೆ ಅದು ಇದಾಗ್ತದೆ, ಅಂದರೆ ಪಾಯಸ ಥರ ಬರ್ತದೆ, ಹಾಗೆ ಬರ್ಬಾರ್ದು, ನಮಗೆ ಡ್ರೈ ಡ್ರೈ ಇರಬೇಕು. ಮತ್ತು ಒಂದು ದೊಡ್ಡ ಗೀರಿನಷ್ಟು ಕರಿಬೇವಿನ ಸೊಪ್ಪು, ಇದನ್ನೆಲ್ಲ ಹಾಕಿ ನಾವೀಗ ಗ್ರೈಂಡ್ ಮಾಡಬೇಕು. ತರಿ ತರಿಯಾಗಿ ರುಬ್ಬಬೇಕು, ನೀರು ಹಾಕದೆ ರುಬ್ಬಬೇಕು.
ನೋಡಿ ಈಗ ಹೇಗೆ ಬಂದಿದೆ ನೋಡಿ. ಈ ಮೆಥಡಲ್ಲಿ ನೀವು ಸಹ ಟ್ರೈ ಮಾಡಿ. ಯಾಕಂದರೆ ಅದಕ್ಕೆ ನೀರು ಹಾಕಬಾರ್ದು. ನೀರು ಹಾಕದೇ ನಾವು ರುಬ್ಬಿದರೆ ಮಾತ್ರ ನಮಗೆ ನಮ್ಮ ಮಸಾಲೆಗೆ ಕರೆಕ್ಟಾಗಿ ಮೆಜರ್ಮೆಂಟಾಗಿ ಬರ್ತದೆ. ಸೊ ಇದಕ್ಕೀಗ ನಾವು ಒಗ್ಗರಣೆ ಇಡುವ ಬಾಣಲೆಯಲ್ಲಿ ಒಂದು. ಈಗ ನೋಡಿ ಬಾಣಲೆ ಇಟ್ಟಿದ್ದೇನೆ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಈಗ ಅದಕ್ಕೆ 1 ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕಬೇಕು. ಮತ್ತು 1 ಸ್ಪೂನ್ನಷ್ಟು ಇದು ಉದ್ದಿನ ಬೇಳೆಯನ್ನು ಹಾಕಬೇಕು. 1 ಸ್ಪೂನ್ನಷ್ಟು, 1.5 ಸ್ಪೂನ್ನಷ್ಟು ಉದ್ದಿನ ಬೇಳೆಯನ್ನು ಹಾಕ್ತೇನೆ ಈಗ. ಯಾಕಂದರೆ ಉದ್ದಿನ ಬೇಳೆ ತುಂಬ ಟೇಸ್ಟಿ ಕೊಡ್ತದೆ, ಅದಕ್ಕೋಸ್ಕರ ಈಗ 1.5 ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕ್ತೇನೆ. ಈಗ ಅದಕ್ಕೆ ಮತ್ತು ನಾವು ಈಗ ಸ್ವಲ್ಪ ಅದು ಫ್ರೈ ಆಗಲಿ, ಉದ್ದಿನ ಬೇಳೆ ಮತ್ತು ಸಾಸಿವೆ ಸ್ವಲ್ಪ ಫ್ರೈ ಆಗಲಿ, ಚಟ್ಪಟ ಅಂತೇಳಿ ಸಾಸಿವೆ ಹುಡಿಲಿ. ಅದ ನಂತರ ನಾವು ಅದಕ್ಕೆ ಒಂದು 2 ದೊಡ್ಡ ಮೆಣಸನ್ನು ಕಟ್ ಮಾಡಿ ಹಾಕುವ. ಅಂದರೆ ಇದು ನಮ್ಮ ಪದಾರ್ಥದ ಮೆಣಸುಂಟಲ್ಲ, ಅದನ್ನು ಕಟ್ ಮಾಡಿ ಹಾಕುವ. ಅದು ಸಹ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆದ ನಂತರ ನಾವು ಅದಕ್ಕೆ ಇನ್ನೊಂದು ಪ್ರೊಸೀಜರ್ ಹಾಕುವ. ಸೊ ಈಗ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕುವ. ಒಂದು ಎಷ್ಟು ಹಾಕಿದರೂ ಟೇಸ್ಟಿ ಅದು ಕರಿಬೇವಿನ ಸೊಪ್ಪು. ಯಾಕಂದರೆ ಇದು ನಮಗೆ ಇದ್ದಷ್ಟು ಹಾಕ್ಬೋದು, ಒಂದು 2 ಕೋಲೆ, 2 ಗೀರ, 3 ಗೀರ ಅಷ್ಟು ಹಾಕ್ಬೋದು. ಈಗ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಅದನ್ನು ಸ್ವಲ್ಪ ಫ್ರೈ ಮಾಡಿ ಆದ ನಂತರ ಈಗ ಅದಕ್ಕೆ ನಾವು ಅರೆದಿಟ್ಟಂತಹ, ಇಲ್ಲ ಅದಕ್ಕಿಂತ ಮೊದಲು ನಾವು ಅದಕ್ಕೆ ಇಂಗಿನ ನೀರನ್ನು ಹಾಕಬೇಕು. ಯಾಕಂದರೆ ಇಂಗು ಹುಡಿ ಇದ್ದ ಇಂಗು ಸಹ ಹಾಕ್ಬೋದು, ಹುಡಿ ಇಂಗು ಸಹ ಹಾಕ್ಬೋದು, ಇಲ್ಲದ್ರೆ ಅರ್ಧ ಇಂಗನ್ನು ಸಹ ಹಾಕ್ಬೋದು. ಮತ್ತು ಅದಕ್ಕಿಂತ ಮೊದಲು 1 ಸ್ಪೂನ್ನಷ್ಟು ಅರಶಿನವನ್ನು ಹಾಕಬೇಕು. ಅದಕ್ಕೆ 1 ಪಿಂಚಿನಷ್ಟು ಅರಶಿನ ಸಾಕು, ತುಂಬ ಅರಶಿನ ಬೇಡ, ಸ್ವಲ್ಪ ಅರಶಿನ ಸಾಕು. ಈಗ ಅದಕ್ಕೆ ಇಂಗನ್ನು ಹಾಕಬೇಕು. ನಾನು ಇಂಗು ಗಟ್ಟಿ ಇಂಗಿತ್ತು, ಅದನ್ನು ನೀರು ಮಾಡಿ ಹಾಕಿದ್ದೇನೆ. ಅಂದರೆ ಹುಡಿ ಇಂಗಾದರೆ ಹುಡಿ ಇಂಗನ್ನು ಹಾಕ್ಬೋದು, ನಾನು ಗಟ್ಟಿ ಇಂಗನ್ನು ಹಾಕಿದ್ದೇನೆ. ಅದು ಸಹ ಇಂಗು ಸಹ ಅದರಲ್ಲಿ ಸ್ವಲ್ಪ ಡ್ರೈ ಆಗಲಿ. ಯಾಕಂದರೆ ಈಗ ನಾವು ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇಡಬೇಕು. ಈಗ ಇಲ್ಲದ್ರೆ ನಮ್ಮದು ಮಸಾಲೆ ಎಲ್ಲ ಸೀದೋಗ್ತದೆ. ಈಗ ನಾವು ಮಾಡಿದಂಥ ಮಸಾಲೆಯನ್ನು ಈಗ ನಾವು ಇದಕ್ಕೆ ಹಾಕಿ ಫ್ರೈ ಮಾಡಬೇಕು. ಸಣ್ಣ ಉರಿಯಲ್ಲಿ ಇಡಬೇಕು, ದೊಡ್ಡ ಉರಿಯಲ್ಲಿ ಇಡಬಾರ್ದು. ಯಾಕಂದರೆ ಇದು ಸಣ್ಣ ಉರಿಯಲ್ಲಿ ನಾವು ಇದನ್ನು 4-5 ಒಂದು 2-3 ನಿಮಿಷ ಫ್ರೈ ಮಾಡಬೇಕು ಸಣ್ಣ ಉರಿಯಲ್ಲಿ. ಅದ ನಂತರ ನಾವು ಅದಕ್ಕೆ ಇದು ಕಡಲೆ ಉಸುಳಿನ ಹಾಕುವಾಗ ಸ್ವಲ್ಪ ಫ್ಲೇ ಜಾಸ್ತಿ ಇಡಬೇಕು. ಈಗ ಅದಕ್ಕೆ 1 ಸ್ಪೂನ್ನಷ್ಟು, ಒಂದು 3/4 ಸ್ಪೂನ್ನಷ್ಟು ನಾನು ಉಪ್ಪು ಹಾಕಿದೆ. ಯಾಕಂದರೆ ನಾವು ಆಗ ಸಹ ಉಪ್ಪು ಹಾಕಿದ್ದೇವೆ, ಕಡಲೆಗೆ ಸಹ ಉಪ್ಪು ಹಾಕಿದ್ದೇವೆ, ಅದಕ್ಕೋಸ್ಕರ ನೋಡಿ ಹಾಕಿ ಉಪ್ಪನ್ನು. ತುಂಬ ಉಪ್ಪು ಹಾಕಿದರೆ ನಮಗೆ ಅಷ್ಟೊಂದು ನಮ್ಮ ಕಡಲೆ ಉಸುಳಿ ಚೆಂದಾಗಿ ಬರುವುದಿಲ್ಲ. ಈಗ ನೋಡಿ, ಈಗ ನಾವು ಅಲ್ಲಿ ಈಚೆಯಿಂದ ನಮ್ಮದು ಕಡಲೆ ಸಹ ಬೇಯ್ತಾ ಬಂತು. ಇದು ಮೀಡಿಯಮ್ ಫ್ಲೇಯಲ್ಲಿ ಒಂದು 3-4 ನಿಮಿಷ ಬೇಯಿಸಿ. ಈಗ ನೋಡಿ ಕಡಲೆ ಹೀಗೆ ಈ ಥರದಲ್ಲಿ ಬರಬೇಕು. ನೋಡಿ ಈ ಥರದಲ್ಲಿ ಕಡಲೆ ಬರಬೇಕು. ನಾವು ಕೈಯಲ್ಲಿ ಮುಟ್ಟುವಾಗ ಚಿಕ್ಕವಾಗಲೇ ಅದು 2-3 ಪೀಸ್ ಆಗಬೇಕು. ಈಗ ನೋಡಿ ಇದು ಈಗ ಚೆಂದ ಮಾಡಿ ಇದನ್ನು ಸೋಸಿಕೊಳ್ಳುವ.
ಇದನ್ನಿಗೆ ಚೆಂದ ಮಾಡಿ ಸೋಸುವ. ನೋಡಿ, ಹೀಗೆ ಬರಬೇಕು. ಈ ಮೆಥಡಲ್ಲಿ ನಮ್ಮದು ಕಡಲೆ ಬೇಯಬೇಕು. ನಾಲ್ಕೈದು ವಿಸಿಲ್ ಹಾಕಬೇಕು. ಈಗ ಚೆಂದ ಮಾಡಿ ಕಡಲೆಯನ್ನು ನಾವು ಸೋಸಿ ಆದ ನಂತರ ನಾವು ಇದಕ್ಕೆ ಹಾಕುವ. ಅಂದರೆ ಯಾವುದೇ ಸ್ವಲ್ಪ ಸಹ ನೀರಿರಬಾರ್ದು. ನೀರಿದ್ದರೆ ನಮ್ಮ ಕಡಲೆ ಉಸುಳಿ ಅಷ್ಟೊಂದು ಚೆಂದ ಇದಾಗೋದಿಲ್ಲ, ಫ್ರೈ ಆಗೋದಿಲ್ಲ. ಈಗ ಚೆಂದ ಮಾಡಿ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡೋದು ಬೇಡ. ಯಾಕಂದರೆ ನಾನ್ ಸ್ಟಿಕ್ ತವಲ್ಲ, ಅದು ರಪಕ್ಕ ಇದು ತಲೆ ಹಿಡಿತದೆ, ಅದಕ್ಕೋಸ್ಕರ. ಈಗ ನೋಡಿ, ಈಗ ಇದನ್ನು ಚೆಂದ ಮಿಕ್ಸ್ ಮಾಡಬೇಕು. ಆದ ನಂತರ ಇದಕ್ಕೆ ನಾವು ಒಂದು ಅರ್ಧ ಬೌಲ್ನಷ್ಟು ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೆ ನಮಗೆ ಟೇಸ್ಟಿಗೆ ಅನುಸಾರವಾಗಿ ಅರ್ಧ ಬೌಲ್ನಷ್ಟು ಲಿಂಬೆ ಹುಳಿಯನ್ನು ಹಾಕಬೇಕು. ಇದು ನಮ್ಮದು ಈ ರೆಸಿಪಿಗೆ ಈ ಲಿಂಬೆ ಹುಳಿಯನ್ನು ಹಾಕಿದರೆ ಮಾತ್ರ ಟೇಸ್ಟ್ ಬರ್ತದೆ. ಅದಕ್ಕೋಸ್ಕರ ಕಡಲೆ ಉಸುಳಿ ಇದು ಗಣೇಶ ಚತುರ್ಥಿಗೆ ಮಾಡುವಂತಹ ಒಂದು ನೈವೇದ್ಯದಲ್ಲಿ ಇದು ಒಂದು ಸಹ. ನೀವು ಸಹ ಗಣೇಶ ಚತುರ್ಥಿಗೆ ಮಾಡೋದಾದರೆ ಈ ಮೆಥಡಲ್ಲಿ ಟ್ರೈ ಮಾಡಿ. ಸೊ ನೋಡಿ, ಇದನ್ನು ಕೊತ್ತಂಬರಿ ಸೊಪ್ಪು ಮತ್ತು ಲಿಂಬೆ ಹುಳಿಯನ್ನು ಹಾಕಿ ಒಂದು 2 ನಿಮಿಷದಷ್ಟು ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಮಾಡಿ, ಹೈ ಫ್ಲೇಮಲ್ಲಿ ಮಾಡಬೇಡಿ, ಯಾಕಂದರೆ ಸೀದೋಗ್ತದೆ, ಅದಕ್ಕೋಸ್ಕರ ತಲೆ ಹಿಡಿತದೆ. ಈಗ ನೋಡಿ, ಚೆಂದ ಮಾಡಿ ನಾಲ್ಕೈದು ಸುತ್ತು ತಿರುಗಿಸಿ ಆದ ನಂತರ ನಾವು ಇದನ್ನು ಮತ್ತೆ ಗ್ಯಾಸನ್ನು ಬಂದ್ ಮಾಡ್ಬೋದು. ಸೊ ನಿಮಗೆ ಯಾರಿಗೆಲ್ಲ ಈ ಕಡಲೆ ಉಸುಳಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಸಹ ಗಣೇಶ ಹಬ್ಬಕ್ಕೆ ಮಾಡೋದಾದರೆ ಈ ಥರದ ಕಡಲೆ ಉಸುಳಿಯನ್ನು ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲನ್ನು ವಿಸಿಟ್ ಮಾಡಿ. So take care, bye. ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ.